ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ತಾಯಿಯ ಕರೆ ಮಾಡಿ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ. ತಾಯಿಯ ಕರೆ ಮಾಡಿ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ. ಚಿನ್ನಿ ಕೋಲು ಚೆಂಡು ಬುಗುರಿಯ ಬೇಡ ಬೇಡೆಂದೆಲ್ಲ ಬೀಸಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಕಂದ ಬಾ ಎಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ಕಂದ ಬಾ ಎಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ಕೌಸಲ್ಯ ಕಳವಳಗೊಂಡಳು, ಕಂದ ಅಂಜಿದೆಯ ಎನ್ನುತ್ತಿದ್ದಳು. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅಳುವ ಧ್ವನಿಯ ಕೇಳಿ ರಾಜನು ತಾನು ಮಂತ್ರಿ ಸಮೇತನಾಗಿ ಬಂದನು. ಅಳುವ ಧ್ವನಿಯ ಕೇಳಿ ರಾಜನು ತಾನು ಮಂತ್ರಿ ಸಮೇತನಾಗಿ ಬಂದನು. ನೀಲು ಕನ್ನಡಿ ತಂದು ನಿಲ್ಲಿಸಿದ, ಶ್ರೀರಾಮನ ಎತ್ತಿ ಮುದ್ದಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಜೈ ಶ್ರೀರಾಮ್.